ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ. ಸಂಡೇ ರಾತ್ರಿಗೆ ನಮ್ಮದು ಬಿಲ್ಡಿಂಗ್ ಹತ್ರ ಬಿರಿಯಾನಿ ಪಾರ್ಟಿ ಇತ್ತು. ಅದನ್ನು ನಾನು ನಾವು ನಾನು ನನ್ನ ಮಕ್ಕಳು ಅಲ್ಲಿ ಮನೆಯಲ್ಲೇ ತಂದ್ಕೊಂಡು ತಿಂತಾಯಿದ್ದೀವಿ. ಎಲ್ಲರೂ ಸೇರಿ ಬಿರಿಯಾನಿ ಪಾರ್ಟಿ ಮಾಡಿದರು, ಅದನ್ನೇ ತಿಂತಾಯಿದ್ದೀವಿ. ಚೆನ್ನಾಗಿತ್ತು ಬಿರಿಯಾನಿ. ಆನಿಯನ್ ಹೀಗೆ ಲಿಂಬು ಹಿಂಡ್ಕೊಂಡು ತಿಂತಾಯಿದ್ದೀನಿ. ವೆಜ್ನವರಿಗೆ ವೆಜ್ ಬಿರಿಯಾನಿ ಇತ್ತು, ನಾನ್ ವೆಜ್ನವರಿಗೆ ಚಿಕನ್ ಬಿರಿಯಾನಿ ಇತ್ತು. ಇದು ನೆಕ್ಸ್ಟ್ ಮಂಡೇ ಲಾಗು. ಮಂಡೇ ಮಧ್ಯಾಹ್ನ ಊಟಕ್ಕೆ ಈರುಳ್ಳಿ ಹೂವು ಬರ್ತದಲ್ಲ, ಅದರದ್ದು ಪಲ್ಯ ಮಾಡ್ತಾಯಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹೂವನ್ನು ಸಣ್ಣದಾಗಿ ತೊಳ್ಕೊಂಡು ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿಯನ್ನೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಅದರದ್ದು ಎಲೆ ಬರ್ತದಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ ಇವಾಗ. ಫಸ್ಟು ಇದು ಎಳೆ ಎಳೆ ಈರುಳ್ಳಿ ಅಲ್ಲ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈಗ ಈರುಳ್ಳಿ ಹೂವನ್ನು ಹಾಕ್ತೀನಿ. ಅದು ಚೆನ್ನಾಗಿ ಡ್ರೈ ಆಗಿ ಫ್ರೈ ಆಗಬೇಕು, ಹೀಗೆ ಫ್ರೈ ಮಾಡ್ತಾ ಇರಬೇಕು. ಸೋಮವಾರ ನಾನ್ ವೆಜ್ ತಿನ್ನಲ್ಲ, ವಾರ ಆಗಿರೋದ್ರಿಂದ ಮಧ್ಯಾಹ್ನ ವೆಜ್ ಥಾಲಿ ಮಾಡ್ತಾಯಿದ್ದೀನಿ. ಒಂದು ಪ್ಲೇಟ್ ಮುಚ್ಚಿಟ್ಟಿದ್ದೆ, ಅದು ನೀರೆಲ್ಲ ಬಿಟ್ಕೊಂಡಿದೆ, ಅದು ಚೆನ್ನಾಗಿ ಡ್ರೈ ಆಗಬೇಕು. ಉಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಪುಡಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈ ಖಾರದ ಪುಡಿ ಖಾರ ಇಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಡ್ರೈ ಆಗಬೇಕು, ಅದು ಫುಲ್ಲು ನೀರು ನೀರು ಇರಬಾರ್ದು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋತಾ ಇರಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಯಿತು. ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗಿತ್ತು, ಆದರೆ ಟೈಮ್ ಇರಲಿಲ್ಲ, ಅದಕ್ಕೆ ನಾನು ಆಫ್ ಮಾಡಿ ಬಡಿಸ್ತಾಯಿದ್ದೀನಿ. ನನ್ನ husband ಊಟಕ್ಕೆ ಬಂದಿದ್ದರು, ಲೇಟ್ ಆಗ್ತದೆ ಅಂತ ಹೇಳಿದ್ರು, ಹಾಗೆ ನಾನು ಮಾಡ್ತಾಯಿದ್ದೀನಿ. ಇವಾಗ ಹಪ್ಪಳವನ್ನು ಕರಿತಾ ಇದ್ದೀನಿ. ಹಪ್ಪಳ ಕರ್ಕೊಂಡು ಊಟವನ್ನು ಬಡಿಸ್ತೀನಿ. ಇದು ಸಣ್ಣದಾಗಿರೋ ಹಪ್ಪಳ.
ತುಂಬ ಚೆನ್ನಾಗಿದೆ ಇದು ಹಪ್ಪಳ. ಇದು ನೆಕ್ಸ್ಟು ಬುಧವಾರದ ವ್ಲಾಗು. ಬುಧವಾರದ ಮಧ್ಯಾಹ್ನದ ಊಟಕ್ಕೆ ಬಂಗಡೆ ಮೀನು ತಂದಿದ್ದರು. ಬಂಗಡೆ ಮೀನು ಫ್ರೈ ಮತ್ತು ಸಾರು ಮಾಡಿದ್ದೀನಿ. ಇದರ ರೆಸಿಪಿನ ನಾನು ಮೊದಲಿನ ವಿಡಿಯೋದಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ರೆಸಿಪಿ ಹಾಕಿಲ್ಲ ನೋಡಿ. ಹಸಿಮೆಣಸು ಎಷ್ಟು ಹಾಕಿದ್ದಾರೆ ನನ್ನ husband. ನಾನು ಸಾರು ಮಾಡಿದ್ದೆ, ಅದಕ್ಕೆ ಹಸಿಮೆಣಸನ್ನು ಒಂದು ಸುಮಾರು ಒಂದು ಐದಾರು ಹಸಿಮೆಣಸು ಕೊಟ್ಟು ಹಾಕಿ ಮಾಡಿದ್ದಾರೆ. ಅದೇನು ಖಾರ ಇರಲಿಲ್ಲ, ಸಪ್ಪೆ ಮೆಣಸಾಗಿತ್ತು. ಫ್ರೈ ರೆಡಿ ಆಗ್ತಿದೆ ನೋಡಿ, ಮತ್ತೆ ಮಾಡೋದಿದೆ. ಆಯಿತು, ಮಧ್ಯಾಹ್ನದ ಊಟ ಆಗಿತ್ತು. ಇದು ಸಂಜೆ ಟೈಮಿಗೆ ಸ್ನ್ಯಾಕ್ಸ್ ತೊಗೊಬಂದಿದ್ರು ನನ್ನ husband ತೊಗೊಬಂದಿದ್ರು, ತಿಂದ್ವಿ. ಆಮೇಲೆ ಇದು ಗುರುವಾರ, ಗುರುವಾರ ಇಲ್ಲಿ ಗಣೇಶ ಚತುರ್ಥಿ ಇತ್ತು. ಒಂದೆರಡು ಮನೆಯಲ್ಲಿ ಇಲ್ಲಿ ಗಣೇಶನ ತಂದಿದ್ದರು, ಪೂಜೆ ಮಾಡ್ತಾಯಿದ್ದಾರೆ. ನಮ್ಮನ್ನು ಕರೆದಿದ್ರು, ನಾವು ಹೋಗಿದ್ವಿ. ಎರಡು ಮನೆಯಲ್ಲೂ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬಂದ್ವಿ. ಊಟ ಎಲ್ಲ ಇಟ್ಟಿದ್ದರು, ಊಟ ಮಾಡ್ಕೊಂಡು ಬಂದ್ವಿ. ಆಮೇಲೆ ಸಂಜೆನೇ ವಿಸರ್ಜನೆ ಮಾಡ್ತಾರೆ ಗಣೇಶನ. ಗಣೇಶನ ವಿಸರ್ಜನೆ ಮಾಡುವಾಗ ಎಲ್ಲ ಡಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಕೆಳಗಡೆನೆ ಬಾವಿ ಇದೆ, ಬಾವಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ಎರಡು ಗಣೇಶನ ತಂದಿದ್ದಾರೆ. ಎಲ್ಲ ಡಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಗಣೇಶನ. Thank you friends, subscribe ಮಾಡಿ.